Hi, hello guys, welcome back to my YouTube channel Ashwini Dinesh 143 YouTube channel. So ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆಂಟ್ ವುಮೆನ್ಸ್ ಡೈಲಿ ಒಂದು ಸೇಬು ಹಣ್ಣನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಯಾಕೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಗಾಯ್ಸ್. ಓಕೆ, ಪ್ರೆಗ್ನೆನ್ಸಿ ಆದ ತಕ್ಷಣ ಎಲ್ಲ ಹೆಣ್ಮಕ್ಳಿಗೂ ಹಲವಾರು ಪ್ರಶ್ನೆಗಳು ತಲೆಯಲ್ಲಿ ಓಡ್ತಾನೇ ಇರುತ್ತೆ. ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ರಿಸರ್ಚ್ ಮಾಡ್ತಾನೇ ಇರ್ತಾರೆ. ಸೇವಿಸೋ ಆಹಾರದ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಹಾಗೆಯೇ ಒಳ್ಳೆಯ ಪೋಷಕಾಂಶಯುಕ್ತ ಆಹಾರವನ್ನು ಸೇವನೆ ಮಾಡಬೇಕು. ಇದರಿಂದ ಮಗುವಿನ ಬೆಳವಣಿಗೆ ಕೂಡ ಉತ್ತಮವಾಗಿರುತ್ತೆ. ಹಣ್ಣುಗಳು, ಬೀಜಗಳು, ಧಾನ್ಯಗಳು, ಹಾಗೆಯೇ ತರಕಾರಿಗಳು ಇವುಗಳನ್ನು ಪ್ರೆಗ್ನೆಂಟ್ ಇರೋರು ಹೆಚ್ಚಾಗಿ ತಿನ್ನಬೇಕು. ಏಕೆಂದರೆ ಇವು ಆರೋಗ್ಯ ಕಾಪಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಹಣ್ಣುಗಳು ಆರೋಗ್ಯಕ್ಕೆ ಉತ್ತಮವಾಗಿದ್ದರೂ ಕೂಡ ಕೆಲವೊಂದು ಹಣ್ಣುಗಳು ಪ್ರೆಗ್ನೆಂಟ್ ಟೈಮಲ್ಲಿ ಒಳ್ಳೆಯದಲ್ಲ. ಇನ್ನೂ ಕೆಲವು ಹಣ್ಣುಗಳು ಪ್ರೆಗ್ನೆನ್ಸಿ ಇರುವಾಗ ತುಂಬಾ ಒಳ್ಳೆಯದು. ಹಾಗೆಯೇ ಪ್ರೆಗ್ನೆಂಟ್ ಇರುವಾಗ ದಿನಕ್ಕೊಂದು ಸೇಬು ಹಣ್ಣನ್ನು ತಿನ್ನೋದ್ರಿಂದ ಮಗುವಿನ ಆರೋಗ್ಯ ಹಾಗೆ ತಾಯಿಯ ಆರೋಗ್ಯ ಇಬ್ಬರ ಆರೋಗ್ಯನೂ ಕೂಡ ಉತ್ತಮವಾಗಿರುತ್ತದೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಸೇಬು ಹಣ್ಣನ್ನು ಸೇವಿಸೋದ್ರಿಂದ ಯಾವೆಲ್ಲ ಲಾಭಗಳಿದ್ದಾವೆ ಅಂತ ತಿಳ್ಕೊಳ್ಳೋಣ. ಹಾಗಾದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸೇಬು ಹಣ್ಣು ಸುರಕ್ಷಿತನಾ ಅಂತ ಕೇಳೋದಾದರೆ ತುಂಬಾ ಸುರಕ್ಷಿತ. ಯಾಕಂದರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳು, ಆ್ಯಂಟಿ ಆಕ್ಸಿಡೆಂಟ್, ಫೈಟೋನ್ಯೂಟ್ರಿಯೆಂಟ್ಸ್, ಫ್ಲಾವನಾಯ್ಡ್ ಮತ್ತು ಆಹಾರದ ನಾರಿನಾಂಶವಿದೆ. ಬಟ್ ಸೇಬು ತಿನ್ನುವ ಮೊದಲು ಇದನ್ನು ಸರಿಯಾಗಿ ಕ್ಲೀನಾಗಿ ತೊಳೆದುಕೊಳ್ಳೋದು ತುಂಬಾ ಮುಖ್ಯ. ಏನಕ್ಕಂದರೆ ಇದಕ್ಕೆ ಕೀಟನಾಶಕವನ್ನು ಸ್ಪ್ರೇ ಮಾಡಿರುವಂತಹ ಚಾನ್ಸಸ್ ಇರುತ್ತೆ. ಇದರ ಬೀಜದಲ್ಲಿ ಸೈನೈಡ್ ಅಂಶವಿರುವ ಕಾರಣದಿಂದಾಗಿ ಅದನ್ನು ತಿನ್ನಬಾರ್ದು. ಇದು ದೇಹಕ್ಕೆ ಹಾನಿ ಉಂಟು ಮಾಡುತ್ತೆ. ಏನಕ್ಕಂದರೆ ಕೆಲವೊಂದು ಸಲ ಆ್ಯಪಲ್ ತಿನ್ನೋ ಟೈಮಲ್ಲಿ ನಾವು ಬೀಜನೂ ಕೂಡ ಹಾಗೆ ತಿಂದ್ಬಿಡ್ತೀವಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೆಕ್ಸ್ಟ್, ರಕ್ತಹೀನತೆಯನ್ನು ತಡೆಗಟ್ಟುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ರಕ್ತಹೀನತೆ ಅನ್ನೋದು ಒಂದು ಸಾಮಾನ್ಯ ಸಮಸ್ಯೆಯಾಗಿರುತ್ತದೆ. ಇದಕ್ಕಾಗಿ ಮಹಿಳೆಯರು ಕಬ್ಬಿಣಾಂಶವಿರುವ ಆಹಾರವನ್ನು ಸೇವಿಸಬೇಕು. ಅಂತಹ ಆಹಾರಗಳಲ್ಲಿ ಸೇಬು ಕೂಡ ಒಂದು. ಸೇಬಿನಲ್ಲಿ ಉನ್ನತ ಮಟ್ಟದ ಕೊಬ್ಬಿನಾಂಶವಿದೆ. ಇದು ರಕ್ತದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುತ್ತದೆ, ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತದೆ. ರಕ್ತಹೀನತೆಯ ಸಮಸ್ಯೆಯನ್ನು ನೆಗ್ಲೆಕ್ಟ್ ಮಾಡಿದರೆ ಅಕಾಲಿಕ ಜನನ ಮತ್ತು ಕಡಿಮೆ ತೂಕ ಇರುವ ಮಗುವನ್ನು ಜನನಕ್ಕೆ ಕಾರಣವಾಗುತ್ತದೆ.
ನೆಕ್ಸ್ಟ್, ಪ್ರತಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ಸೇಬಿನಲ್ಲಿ ಉತ್ತಮ ಮಟ್ಟದ ವಿಟಮಿನ್ ಸಿ ಇರೋದ್ರಿಂದ ಇದು ದೇಹದಲ್ಲಿ ಪ್ರತಿರೋಧಕ ವ್ಯವಸ್ಥೆಯನ್ನು ಉತ್ತಮಪಡಿಸುವುದು ಮತ್ತು ಸೋಂಕು ಹಾಗೂ ಇನ್ನಿತರ ಕಾಯಿಲೆಗಳನ್ನು ತಡೆಗಟ್ಟುವುದು. ನೆಕ್ಸ್ಟ್, ಪ್ರಿಯಾಡಿಕಲ್ನಿಂದ ದೂರವಿಡುವುದು. ದೇಹದಲ್ಲಿ ಪ್ರಿಯಾಡಿಕಲ್ ಹೆಚ್ಚು ಕಾರ್ಯಶೀಲವಾದರೆ ಆಗ ಸಮಸ್ಯೆಗಳು ತುಂಬಾ ಹೆಚ್ಚಾಗುತ್ತೆ. ಇದನ್ನು ಕಡಿಮೆ ಮಾಡಲು ದೇಹಕ್ಕೆ ಆ್ಯಂಟಿ ಆಕ್ಸಿಡೆಂಟ್ಗಳ ಅಗತ್ಯವಿರುತ್ತದೆ. ಸೇಬಿನಲ್ಲಿ ಅಂತಹ ಆ್ಯಂಟಿ ಆಕ್ಸಿಡೆಂಟ್ಗಳು ಇದೆ. ಫ್ಲಾವನಾಯ್ಡ್ ಮತ್ತು ಫೈಟೋಕೆಮಿಕಲ್ ಸೇಬಿನಲ್ಲಿ ಇರುವ ಪ್ರಮುಖ ಆ್ಯಂಟಿ ಆಕ್ಸಿಡೆಂಟ್ಗಳು. ನೆಕ್ಸ್ಟ್, ಶಕ್ತಿಯನ್ನು ನೀಡುತ್ತದೆ. ಗ್ಲೂಕೋಸ್, ಫ್ರಕ್ಟೋಸ್ ಮತ್ತು ಸುಕ್ರೋಸ್ನಂತಹ ಕೆಲವೊಂದು ಸರಳ ಸಕ್ಕರೆ ಅಂಶವು ಸೇಬಿನಲ್ಲಿ ಇದೆ. ಇದು ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತದೆ. ಒಂದು ಸೇಬು ತಿಂದರೆ ಅದು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಕಡಿಮೆ ಆಗುವುದನ್ನು ಕಡಿಮೆ ಮಾಡುತ್ತದೆ. ನೆಕ್ಸ್ಟ್, ಹೃದಯವನ್ನು ರಕ್ಷಿಸುತ್ತದೆ. ಸೇಬನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ದಿನ ಒಂದನ್ನು ಸೇವನೆ ಮಾಡೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತದೆ. ಇದರಿಂದ ರಕ್ತದಲ್ಲಿ ಪದರ ನಿರ್ಮಾಣ ಮತ್ತು ರಕ್ತನಾಳ ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ನೆಕ್ಸ್ಟ್, ಕ್ಯಾನ್ಸರನ್ನು ತಡೆಯುತ್ತದೆ. ಸೇಬಿನಲ್ಲಿ ಇರುವಂತಹ ಫೈಟೋಕೆಮಿಕಲ್ ಅಂಶವು ಕ್ಯಾನ್ಸರ್ ವಿರೋಧಿ ಗುಣವನ್ನು ಹೊಂದಿದ್ದು, ಇದನ್ನು ನಿಯಮಿತವಾಗಿ ಸೇವನೆ ಮಾಡಿದರೆ ಶ್ವಾಸಕೋಶ, ಅನ್ನನಾಳ, ಜೀರ್ಣಕ್ರಿಯೆ ಮತ್ತು ಸ್ತನಗಳ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತದೆ. ನೆಕ್ಸ್ಟ್, ಶ್ವಾಸಕೋಶ ಸಮಸ್ಯೆಯನ್ನು ತಡೆಗಟ್ಟುತ್ತದೆ. ಭ್ರೂಣದಲ್ಲಿ ಇರುವಂತಹ ಮಗುವಿನ ಆರೋಗ್ಯವನ್ನು ಕಾಪಾಡಲು ಗರ್ಭಿಣಿಯರು ಆರೋಗ್ಯಕಾರಿ ಆಹಾರವನ್ನು ಸೇವನೆ ಮಾಡುವುದು ಅಗತ್ಯ. ಬಾಲ್ಯದಲ್ಲಿ ಕಂಡುಬರುವಂತಹ ಅಸ್ತಮಾ, ಅಲರ್ಜಿ ಇಂತಹ ಸಮಸ್ಯೆಗಳನ್ನು ನಿವಾರಣೆ ಮಾಡಲು ಸೇಬನ್ನು ತಿನ್ನಬೇಕು. ಇದರಲ್ಲಿ ಇರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಶ್ವಾಸಕೋಶವನ್ನು ಬಲಪಡಿಸುತ್ತದೆ. ಸೊ ಇದನ್ನು ಯಾವೆಲ್ಲ ರೀತಿಯಾಗಿ ಸೇವನೆ ಮಾಡಬಹುದು ಅನ್ನೋದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಡೈಲಿ ಸೇಬನ್ನು ತಿನ್ನೋದ್ರಿಂದ ಕೆಲವರಿಗೆ ಬೇಸರ ಉಂಟಾಗ್ಬೋದು ಅಥವಾ ಕೆಲವರಿಗೆ ಸೇಬು ಹಣ್ಣು ತಿನ್ನೋದೇ ಒಂಥರ ಇಷ್ಟ ಇಲ್ಲದೆ ಕೂಡ ಇರಬಹುದು. ಅಂಥವರು ನೀವು ಸಲಾಡ್ ಅಥವಾ ಬೇರೆ ರೀತಿಯಲ್ಲಿ ಬಳಸಿಕೊಳ್ಳಬಹುದು. ಸೇಬು ಅಥವಾ ಇತರ ಹಣ್ಣುಗಳು ಮತ್ತು ಬೀಟ್ರೋಟ್, ಕ್ಯಾರೆಟ್ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ಕೂಡ ಇದನ್ನು ಕುಡಿಬಹುದು. ಸೇಬು ಹಣ್ಣು, ಬೆಲ್ಲ ಹಾಗೆಯೇ ಜೇನುತುಪ್ಪ ಹಾಕ್ಕೊಂಡು ಕೂಡ ನೀವು ಜ್ಯೂಸ್ ಮಾಡಿಕೊಂಡು ಕುಡಿಬಹುದು. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅನ್ಕೋತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಗೈಸ್ ಅಂತ ಹೇಳ್ತಾ, okay friends, take care, bye bye.